ನಮಸ್ಕಾರ. ಇವತ್ತು ಲೈನ್ ಮ್ಯಾನ್ ಅನ್ನೋ ಒಂದು ಚಿತ್ರತಂಡ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿತ್ತು. ಆ ಒಂದು ಲೈನ್ ಮ್ಯಾನ್ ಚಿತ್ರದಲ್ಲಿ ಒಂದು ಪಾತ್ರ ಕಮಲಾ ಮೇಡಮ್ ಮಾಡಿದ್ದಾರೆ. ಕಮಲಾ ಮೇಡಮ್ ಯಾರು ಅಂತ ನಾನೇ ಇಂಟ್ರಡಕ್ಷನ್ ಕೊಡ್ತೀನಿ. ನಾನೊಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಇದ್ದೆ. ಆವಾಗ ಒಂದು ವಟಾರ ಅಂತ ಧಾರಾವಾಹಿ ಬರ್ತಿತ್ತು. ಆ ಧಾರಾವಾಹಿಯಲ್ಲಿ ನಾನು ಇಬ್ಬರನ್ನೇ ಗುರುತಿಡಿಯೋಕ್ಕಾಗಿದ್ದು, ಒಂದು ಮೋಹನ್ ಸರ್ ಮತ್ತು ಇನ್ನೊಂದು ಕಮಲಾ ಮೇಡಮ್. ಯಾವಾಗಲೂ ಒಂದು ಗಯ್ಯಾಳಿ ಕ್ಯಾರೆಕ್ಟರ್ನ ಆ ವಟಾರದಲ್ಲಿ ಜಾಸ್ತಿ ಗಲಾಟೆ ಜೋರು ಮಾಡ್ಕೊಂಡಿದ್ದಂಥ ಕಮಲಾ ಮೇಡಮ್ ಇವತ್ತು ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ನನಗೆ ಆ್ಯಕ್ಚುಲಿ ಖುಷಿ ಆಗ್ತಿದೆ ಅವ್ರನ್ನ ಮಾತಾಡ್ಸೋಣ, ಅವ್ರಿಗೆ ಹೆಂಗೆ ಅನಿಸ್ತಿದೆ ಅಂತ. ಮ್ಯಾಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಧಾರಾವಾಹಿಗಳಲ್ಲಿ ಹಿಂದೆ ಅಂದರೆ ಒಂದು ಟ್ರೆಂಡೇ ಸೆಟ್ ಮಾಡಿದವ್ರು ನೀವೆಲ್ಲ. ಮಾಂಗಲ್ಯ ಅಂತ ಒಂದು ಧಾರಾವಾಹಿ ಬರ್ತಿತ್ತು, ಅದಾದಮೇಲೆ ನಿಮ್ಮದು ವಟಾರ ಅಂತ ಬರ್ತಿತ್ತು ಮಧ್ಯಾಹ್ನ.
ಮಾಂಗಲ್ಯದಲ್ಲೂ ಮಾಡಿದ್ದೀನಿ, ವಟಾರದಲ್ಲೂ ಮಾಡಿದ್ದೀನಿ,
ಅದೇ ಅದೇ ಅದನ್ನೇ ಹೇಳ್ತಿದ್ದೀನಿ. ಸೊ ನಾನು ನೋಡಿದ್ದೀನಿ ಅದನ್ನ. ಆಮೇಲೆ ಯಾಕಂದರೆ ನನ್ನ ತಾಯಂದ್ರೆಲ್ಲ ಅದು ನೋಡ್ತಿದ್ರು. ಒಂದೊಂದು ತಂದೆಗೆ ಒಂದು 4 ಜನ ಹೆಣ್ಮಕ್ಳು ಮಾಂಗಲ್ಯ ಅನ್ನೋ ಸೀರಿಯಲ್ನಲ್ಲಿ, ವಟಾರದಲ್ಲೂ ಅಷ್ಟೇ.
ಸೀರಿಯಲಲ್ಲಿ.
ಹಾಗೆ ಸ್ಕ್ರೀನ್ ಮೇಲೂ ಕಾಣಿಸ್ಕೊಳ್ತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ ಅಂತ.
ಜನ ಇನ್ನೂ ನಮ್ಮ ಕಾಟನ ಸಹಿಸ್ಕೊಂಡು ನಮ್ಮನ್ನೇ ನೋಡ್ತಿದ್ದಾರಲ್ಲ, ಅದು ಖುಷಿಯಾಗುತ್ತೆ.
ಓಕೆ,
ಸೊ ತಮಾಷೆಗೆ ಹೇಳ್ದೆ ಮಾತು.
ಇಲ್ಲ ನಮ್ಗೆ ಆ್ಯಕ್ಚುಲಿ ನಮಗೆ ಖುಷಿ ಇದೆ ಅಂದರೆ.
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನೀವು ಹೇಳಿದ್ರಿ ವಟಾರ ಸೀರಿಯಲ್ ಬಂದಾಗ ನೀವು ಸಣ್ಣವರು ಅಂತ. ಹಂಗೆ ಹೇಳೋಕೆ ಹೋದರೆ ನಾನು ಕೂಡ ತುಂಬ ಸಣ್ಣವಳಿದ್ದೆ ಆ ಟೈಮಲ್ಲಿ.
ಓಕೆ,
ನಾನು ಇಂಡಸ್ಟ್ರಿಗೆ ಬಂದಾಗ ತುಂಬ ಚೈಲ್ಡ್ ಆರ್ಟಿಸ್ಟಾಗಿ ಬಂದವಳು, ಒಂದು 10 ವರ್ಷಕ್ಕೆ ಇಂಡಸ್ಟ್ರಿಗೆ ಬಂದೆ.
ಹ್ಞೂ, ಓಕೆ,
ಹಾಗಾಗಿ ನಿಮ್ಮ ಕಣ್ಣಿಗೆಲ್ಲ ನಾವು ತುಂಬ ಸೀನಿಯರ್ ಆರ್ಟಿಸ್ಟು, ತುಂಬ ದೊಡ್ಡವರು, ಹಿಂದೆಯಿಂದ ಮಾಡ್ಕೊಂಡು ಬಂದಿದ್ದಾರೆ, ಈ ಮಾತುಗಳೆಲ್ಲ ಬರ್ತವೆ. ಇರಲಿ, ನನಗೇನು ತೊಂದರೆ ಇಲ್ಲ. ನಾನು ಅಜ್ಜಿ ಪಾತ್ರ ಕೊಟ್ಟರು ಮಾಡ್ತೀನಿ, ನನಗೇನು ಬೇಜಾರಾಗಲ್ಲ. Because ಪಾತ್ರ ನಾನು ವಟಾರ ಮಾಡಿದಾಗ ತುಂಬ ಅಂದರೆ ಆ ಒಂದು ಕ್ರೌಡು ಮತ್ತು ನಾನು ಬಂದಂಥ ರೀತಿ, cinema ಬಂದವಳು ನಾನು, ಸೀರಿಯಲ್ ನನಗೆ ಹೊಸ್ತು, ಅಲ್ಲಿರೋ ವಾತಾವರಣ ಹೊಸ್ತು, ಮೈಕ್ ಹಾಕು ಅಂತಾರೆ, ಇಷ್ಟಿಷ್ಟುದ್ದ ಡೈಲಾಗ್ ಕೊಡ್ತಾರೆ, ಹೆಂಗಪ್ಪ ಮಾಡೋದು, ಏನು ಮಾಡೋದು. ನಾನೆಲ್ಲ ಸಣ್ಣ ಸಣ್ಣದಂದರೆ ಎಲ್ಲ cinema ಅಂದರೆ ಒಂದು ಲೈನ್ ಎರಡು ಲೈನ್ ಡೈಲಾಗ್ ಕೊಡ್ತಾರೆ, ಬೇರೆ ಕಡೆ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು 4 ಡೈಲಾಗು, ಈ ಥರದ್ದು ನಮಗೆ ಕ್ಯಾಮ್ರಾ ಆ್ಯಂಗಲ್ಸ್ ಎಲ್ಲ ಚೇಂಜಸ್ ಇರುತ್ತೆ. ಸೊ ಹಾಗೆ ಡೈಲಾಗು ಈಗ ಒಂದು ಕಡೆ ಕ್ಯಾಮ್ರಾ ಫಿಕ್ಸ್ ಆದರೆ ಇಷ್ಟು ದೊಡ್ಡ ಡೈಲಾಗ್ ಅಂದರೆ ಅವಾಗೆಲ್ಲ ಹಾಗೆ ಇರ್ತಿತ್ತು ಸೀರಿಯಲಲ್ಲಿ, ಇಷ್ಟು ಅರ್ಧ ಪೇಜ್ ಡೈಲಾಗ್ ಅಂದರೆ ಹಾಗೆ ಹೇಳ್ಬೇಕಿತ್ತು. ಈಗೆಲ್ಲ ಸ್ವಲ್ಪ ಟ್ರೆಂಡೇ ಚೇಂಜ್ ಆಗಿದೆ ಸೀರಿಯಲ್ದು. ಸೊ ಈಗಲೂ ಕೂಡ ನಾನು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದೀನಿ, ಸಿನಿಮಾದಲ್ಲಿ ಮಾಡ್ತಿದ್ದೀನಿ ಅಂದರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನೀವು ತೋರಿಸ್ತಿರೋ ಒಂದು, ಆವಾಗ ನೀವೇನು ಆ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿದ್ರಿ. ಸೊ ಆದ್ದರಿಂದ ಇವತ್ತಿಗೂ ಕೂಡ ನಾವು ನಿಮ್ಮ ಮುಂದೆ ಇದ್ದೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿಗೂ ಕೂಡ ಈ ಲೈನ್ ಮ್ಯಾನ್ ಅನ್ನೋ cinema ಏನಿದೆ, ಈ ಸಿನಿಮಾಯಿಂದ ಒಂದು ಕಾಲ್ ಬಂತು ನಮ್ಮ ಮ್ಯಾನೇಜರ್, ಮೇಡಮ್ ಈ ಥರ ಒಂದು ಪಾತ್ರ ಇದೆ ಬನ್ನಿ ಅಂತ. ಸೊ ನಾನು ಹೌದಲ್ಲ ಮಾಡ್ತೀನಿ ಬಿಡಿ, ಓಕೆ. ಸ್ಪಾಟ್ಗೆ ಹೋದಾಗ ಅಲ್ಲೇ ನನ್ನ ಕತೆ ಕೇಳಿದ್ದು, ಡೈರೆಕ್ಟ್ರ್ ಬಂದರು, ಮೇಡಮ್ ನಿಮ್ಮ ಪಾತ್ರ ಈ ರೀತಿ ಇರತ್ತೆ ಅಂತ. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ಇಡೀ ಸಿನಿಮಾದಲ್ಲಿ ಎಲ್ಲರದು ಒಂದೊಂದು 5-10 ಸೀನು ಆ ಥರ ಬರ್ಬೋದು. ಎಲ್ಲ ಆರ್ಟಿಸ್ಟ್, ಒಂದು 50 ಜನ ಆರ್ಟಿಸ್ಟ್ ಇದ್ದೀವಿ. ಅದರಲ್ಲಿ ನಮ್ಮ ಪಾತ್ರಗಳು ನೆನೆಸ್ಕೊಂಡಾಗ ಒಂದು ಸೀನ್ ಬಂದರೂ ಕೂಡ ಜನ ನಮ್ಮನ್ನು ಗುರ್ತಿಡಿತಾರೆ. ಒಂದು ಒಳ್ಳೆ ಪಾತ್ರ ಮಾಡಿದ್ದೀವಿ. ಸೊ ಒಂದು ಎಮೋಷ್ನಲ್ ಪಾತ್ರ. ಮಕ್ಕಳಿಲ್ಲ ಅಂದಾಗ ಆ ತಾಯಿ ಯಾವ ಥರ ಒಂದು ಫೀಲ್ ಮಾಡ್ತಾಳೆ, ಗಂಡನಿಗೆ ಎಷ್ಟು ಅವಮಾನ ಆಗುತ್ತೆ, ಗಂಡ ಯಾವ ಥರ ಆ ನೋವನ್ನು ಅನುಭವಿಸ್ತಾನೆ, ಏಯ್ ನಿನ್ಗೆ ಮಕ್ಕಳಿಲ್ಲಪ್ಪ, ಗೌಡ್ರಿಗೆ ಮಕ್ಕಳಿಲ್ಲ ಅಂತೆಲ್ಲ ಈ ಪುಂಡು ಹುಡುಗರೆಲ್ಲ ಕಿಂಡಲ್ ಮಾಡೋ ರೀತಿ ಇರ್ಬೋದು.
ಹ್ಮ್
ಆ ಒಂದು ಗಂಡ ಹೆಂಡತಿ ಸಂಬಂಧ ಮಕ್ಕಳಿಲ್ಲ ಅಂದಾಗ ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅವರಿಬ್ಬರ ಪ್ರೀತಿನ ಅನ್ನೋದು, ಇದೆಲ್ಲನೂ ಒಂದು ಸ್ಟೋರಿಯಾಗಿ ತೋರಿಸಿದ್ದಾರೆ. ಸೊ ನಂದು ಮತ್ತು ನಮ್ಮ ಮೈಕೋ ನಾಗರಾಜ್ ಸರ್ದು ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸೊ ಅವರು ನನ್ನ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಹೇಳಿದ್ರು, ನೀನೇನು ತುಂಬ ಎಮೋಷ್ನಲ್ ಆಗಿ ಆ್ಯಕ್ಟ್ ಮಾಡ್ತೀಯಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ, ಮತ್ತು ನಿಂಗೆ ಅಳೋ ಸೀನ್ಗೆ ಅಂತಲೇ ಫಿಕ್ಸ್ ಆಗಿಬಿಟ್ಟಿದ್ಯಾ ಅಂತ ಈ ಥರ ಎಲ್ಲ ಕಿಂಡಲ್ ಮಾಡ್ತಿದ್ರು. ಸೊ ನಾನು ಅವಾಗ ಹೇಳ್ದೆ, ಇಲ್ಲ ಸರ್, ನನಗೆ ಆ ಪಾತ್ರ ಗಯಾಳಿ ಈಗ ಹೇಳಿದ್ರು ಇವರು ಗಯಾಳಿ ಪಾತ್ರ ಮಾಡ್ತೀರಾ ಅಂದರೆ, ನಂಗೆ ಗಯಾಳಿ ಪಾತ್ರ ಕೊಟ್ಟರು ಮಾಡ್ತೀನಿ, ಆಗಲೇ ಹೇಳ್ದಂಗೆ ಅಜ್ಜಿ ಪಾತ್ರ ಕೊಟ್ಟರು ಮಾಡ್ತೀನಿ, ಸೆಂಟಿಮೆಂಟ್ ಪಾತ್ರ ಆ್ಯಸ್ ಎ ಆರ್ಟಿಸ್ಟ್ ಎನಿ ಪಾತ್ರ ಆದರೂ ಕೂಡ, ಯಾವುದೇ ಪಾತ್ರ ಇದ್ದರೂ ಕೂಡ ನಾನು ಆ ಪಾತ್ರಕ್ಕೆ ಜೀವ ತುಂಬಬೇಕು.
ಹೌದು. ಹ್ಮ್ ಎಸ್
ಒಬ್ಳು ಕಲಾವಿದೆ ಆಗಿ ಆ ಪಾತ್ರನ ನೀವು ಕುತ್ಕೊಂಡು ನೋಡ್ಬೇಕಾದ್ರೆ ಪರವಾಗಿಲ್ಲಪ್ಪ, ಅಲ್ಲಿ ನೋಡಿದ್ರೆ ಗಯಾಳಿ ಪಾತ್ರ ಮಾಡಿದ್ರು, ಇಲ್ಲಿ ಅಳೋ ಸೀನಲ್ಲೂ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ.
ಎಸ್.
ಸೊ ಆ ಪಾತ್ರ ನಿಮಗೆ ಲೈನ್ ಮ್ಯಾನಲ್ಲಿ ಕಾಣಿಸುತ್ತೆ. ದಯವಿಟ್ಟು kannada ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಟಿವಿಯಲ್ಲಿ ಹಾಕೋ ತನಕ ಕಾಯಬೇಡಿ. ಒಂದು cinema ಅಂದರೆ ಒಬ್ಬ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಒಂದು ತುಂಬ ದೊಡ್ಡ ಅಮೌಂಟ್ನ ಹಾಕಿ cinema ಮಾಡಿರ್ತಾನೆ. ನೀವೆಲ್ಲರೂ ಬಂದು ಸಿನಿಮಾನ ನೋಡಿ ಆಶೀರ್ವಾದ ಮಾಡಿದಾಗ ಮಾತ್ರ ಅವನು ಇನ್ನೊಂದು cinema ತೆಗೆಯೋದಕ್ಕೆ ಅಥವಾ ನಮ್ಮಂಥ ಕಲಾವಿದ್ರಿಗೆ ಅವಕಾಶ ಕೊಡೋದಕ್ಕೆ ಸಿಗತ್ತೆ. ಈ ಅವಕಾಶಗಳನ್ನ ಅಂದರೆ ಒಬ್ಬ ಪ್ರೊಡ್ಯೂಸರ್ನ ಬದುಕಿಸ್ಕೊಂಡಾಗ ಮಾತ್ರ ನಾವು ಕಲಾವಿದರು ಬದುಕೋದಕ್ಕೆ ಸಾಧ್ಯ.
ಹೌದು.
ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದೇ ತಿಂಗಳು ಮಾರ್ಚ್ 15ನೇ ತಾರೀಕು ಶುಕ್ರವಾರ ಲೈನ್ ಮ್ಯಾನ್ cinema ತೆರೆ ಮೇಲೆ ಬರ್ತಿದೆ. ನೀವೆಲ್ಲರೂ ನೋಡಿ, ಸಿನಿಮಾಗೆ ಆಶೀರ್ವಾದ ಮಾಡಿ, ನಮ್ಮೆಲ್ಲ ಕಲಾವಿದ್ರಿಗೂ ಆಶೀರ್ವಾದ ಮಾಡಿ, ಇಡೀ ಟೀಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.